ನಮಸ್ಕಾರ, ದೀಪಾವಳಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸ್ವಾಗತ. ಈ ಬೆಳಕಿನ ಹಬ್ಬ ಅಂದ್ರೆ ಸುಮ್ನೆ ದೀಪ ಹಚ್ಚೋದು, ಪಟಾಕಿ ಹೊಡೆಯೋದು, ಸಿಹಿ ತಿನ್ನೋದು ಅಷ್ಟೇ ಅಲ್ವಲ್ಲ. ಇದ್ರ ಹಿಂದೆ ಒಂದು ದೊಡ್ಡ ಕಥೆನೇ ಇದೆ, ಒಂದು ಆಳವಾದ ಅರ್ಥನೂ ಇದೆ. ಹಾಗಾದ್ರೆ ಬನ್ನಿ, ಈ ಸಲದ ದೀಪಾವಳಿಯನ್ನ ಇನ್ನಷ್ಟು ಅರ್ಥಪೂರ್ಣವಾಗಿ, ವಿಶೇಷವಾಗಿ ಹೇಗೆ ಆಚರಿಸಬಹುದು ಅಂತ ನೋಡೋಣ. ಮೊದಲಿಗೆ ದೀಪಾವಳಿ ಅಂದ್ರೆ ಏನು? ಅದರ ಅರ್ಥ ದೀಪಗಳ ಸಾಲು. ಈ ಹಬ್ಬ ಏನನ್ನ ಸಂಕೇತಿಸುತ್ತೆ ಅಂದ್ರೆ ಕತ್ತಲೆಯನ್ನ ಹೋಗಲಾಡಿಸಿ ಬೆಳಕನ್ನು ತರೋದು. ಇದು ನಮ್ಮೆಲ್ಲರ ಜೀವನದಲ್ಲೂ ಅಷ್ಟೇ ಹೊಸ ಭರವಸೆ, ಹೊಸ ಕನಸುಗಳು, ಜೊತೆಗೆ ಒಂದು ಪಾಸಿಟಿವ್ ಎನರ್ಜಿಯನ್ನ ತುಂಬುತ್ತೆ. ದೀಪಾವಳಿಯ ಹಿಂದಿರೋ ಅತ್ಯಂತ ಪ್ರಸಿದ್ಧ ಕಥೆ ಅಂದ್ರೆ ಅದು ರಾಮಾಯಣದ್ದು. ಹದ್ನಾಲ್ಕು ವರ್ಷಗಳ ವನವಾಸ ಮುಗಿಸಿ ಶ್ರೀರಾಮಚಂದ್ರ ಅಯೋಧ್ಯೆಗೆ ವಾಪಸ್ ಬಂದಾಗ ಇಡೀ ಅಯೋಧ್ಯ ನಗರದ ಜನ ತಮ್ಮ ಪ್ರೀತಿಯ ರಾಜನನ್ನ ಸ್ವಾಗತಿಸೋಕೆ ಸಾಲು ಸಾಲು ದೀಪಗಳನ್ನ ಹಚ್ಚಿ ಸಂಭ್ರಮಿಸಿದ್ರು. ಅಂದು ಶುರುವಾದ ಆ ಸಂಭ್ರಮವೇ ಇವತ್ತಿಗೂ ದೀಪಾವಳಿಯಾಗಿ ಮುಂದುವರೆದಿದೆ. ಸರಿ, ಹಾಗಾದ್ರೆ ಈ ಸಂಚಿಕೆಯಲ್ಲಿ ನಾವು ಏನೆಲ್ಲ ತಿಳ್ಕೊಳ್ತೀವಿ? ಮೊದಲಿಗೆ ದೀಪಾವಳಿಯ ಮಹತ್ವ ಏನು ಅಂತ ನೋಡೋಣ. ಆಮೇಲೆ ಎರಡು ಸಾವಿರದ ಇಪ್ಪತ್ತೈದರ ಶುಭ ಮುಹೂರ್ತ ಯಾವುದು, ಪೂಜೆಗೆ ಬೇಕಾದ ಸಾಮಗ್ರಿಗಳು, ಲಕ್ಷ್ಮೀ ಪೂಜೆ ಮಾಡೋದು ಹೇಗೆ ಮತ್ತೆ ಯಾವ ಮಂತ್ರಗಳನ್ನ ಹೇಳ್ಬೇಕು, ಹೀಗೆ ಎಲ್ಲವನ್ನೂ ಒಂದೊಂದಾಗಿ ನೋಡೋಣ. ಹಾಗಾದ್ರೆ ದೀಪಾವಳಿಯ ನಿಜವಾದ ಮಹತ್ವವಾದ್ರೂ ಏನು? ಇದು ಬರೀ ದೀಪ ಹಚ್ಚೋ ಹಬ್ಬ ಅಷ್ಟೇನಾ? ಖಂಡಿತ ಅಲ್ಲ. ಇದು ನಮ್ಮ ಮನಸ್ಸಿನೊಳಗಿರೋ ಕತ್ತಲನ್ನ ದೂರ ಮಾಡಿ ಪ್ರೀತಿ, ಸಂತೋಷ, ಸಮೃದ್ಧಿಯನ್ನೋ ಬೆಳಕನ್ನ ತುಂಬಿಕೊಳ್ಳೋ ಒಂದು ಸಂಕೇತ. ನೋಡಿ, ಈ ಹಬ್ಬ ನಮ್ಮ ಜೀವನಕ್ಕೆ ಒಂದು ಹೊಸ ಭರವಸೆಯನ್ನ ತರುತ್ತೆ. ಶ್ರೀರಾಮನ ಆಗಮನವನ್ನ ಸಂಭ್ರಮಿಸೋದು ಒಂದು ಕಡೆ ಆದ್ರೆ, ಇನ್ನೊಂದ್ ಕಡೆ ಲಕ್ಷ್ಮೀ ಮತ್ತೆ ಗಣೇಶನ ಪೂಜೆ ಮಾಡಿ ಮನೆಗೆ ಸುಖ, ಶಾಂತಿ, ಸಮೃದ್ಧಿಯನ್ನ ಆಹ್ವಾನಿಸ್ತೀವಿ. ಒಟ್ಟಿನಲ್ಲಿ ಇದು ಕೆಟ್ಟದರ ಮೇಲೆ ಒಳ್ಳೆಯದು ಗೆದ್ದ ದಿನದ ಆಚರಣೆ. ಸರಿ, ಈಗ ಬರೋಣ ಎರಡು ಸಾವಿರದ ಇಪ್ಪತ್ತೈದರ ಶುಭ ಮುಹೂರ್ತಕ್ಕೆ. ಪೂಜೆಗೆ ಸರಿಯಾದ ಸಮಯ ಯಾವುದು ಅನ್ನೋದು ತುಂಬಾನೇ ಮುಖ್ಯ ಅಲ್ವಾ? ಯಾಕಂದ್ರೆ ಶುಭ ಮುಹೂರ್ತದಲ್ಲಿ ಪೂಜೆ ಮಾಡಿದ್ರೆ ಅದರ ಫಲ ದುಪ್ಪಟ್ಟಾಗತ್ತೆ ಅಂತಾರೆ. ಬನ್ನಿ, ಸಮಯ ನೋಡ್ಕೊಂಡ್ ಬರೋಣ. ಓಕೆ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ದೀಪಾವಳಿ ಬರ್ತಿರೋದು ಅಕ್ಟೋಬರ್ ಇಪ್ಪತ್ತು, ಸೋಮವಾರ. ಇದರಲ್ಲಿ ಅತ್ಯಂತ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರೋದು ಲಕ್ಷ್ಮೀ ಪೂಜೆಯ ಮುಹೂರ್ತ. ಅದು ಸಂಜೆ ಏಳು ಗಂಟೆ ಎಂಟು ನಿಮಿಷದಿಂದ ಎಂಟು ಗಂಟೆ ಹದಿನೆಂಟು ನಿಮಿಷದವರೆಗೆ ಇರುತ್ತೆ. ಈ ಸಮಯವನ್ನ ಎಲ್ಲಾದ್ರೂ ನೋಟ್ ಮಾಡಿಟ್ಕೊಡಿ. ಮುಹೂರ್ತ ಗೊತ್ತಾಯ್ತು, ಈಗ ಪೂಜೆಗೆ ಬೇಕಾದ ಸಾಮಗ್ರಿಗಳನ್ನ ನೋಡೋಣ. ಪೂಜೆ ದಿನ ಗಡಿಬಿಡಿ ಆಗ್ಬಾರ್ದು ಅಂದ್ರೆ ಮೊದಲೇ ಒಂದು ಲಿಸ್ಟ್ ಮಾಡ್ಕೊಂಡು ಎಲ್ಲವನ್ನೂ ರೆಡಿ ಮಾಡಿಟ್ಕೊಳ್ಳೋದು ಒಳ್ಳೇದಲ್ವಾ? ಲಕ್ಷ್ಮೀ ಗಣೇಶನ ವಿಗ್ರಹ, ಹೂವು, ಹಣ್ಣು, ಪಂಚಾಮೃತ, ಕಲಶ, ದೀಪ, ಹೀಗೆ ಈ ಎಲ್ಲಾ ವಸ್ತುಗಳನ್ನ ಮೊದಲೇ ಸಿದ್ಧ ಮಾಡಿಟ್ಕೊಂಡ್ರೆ ಪೂಜೆ ಮಾಡೋವಾಗ ನಮ್ಮ ಗಮನ ಬೇರೆ ಕಡೆ ಎಲ್ಲೂ ಹೋಗಲ್ಲ. ಮನಸ್ಸು ಪೂರ್ತಿಯಾಗಿ ದೇವರ ಮೇಲಿರುತ್ತೆ ಮತ್ತು ಪೂಜೆ ಕೂಡ ಹೆಚ್ಚು ಶ್ರದ್ಧಾಭಕ್ತಿಯಿಂದ ನಡೆಯುತ್ತೆ.
ಈಗ ಬಂತು ನೋಡಿ ದೀಪಾವಳಿಯ ಅತ್ಯಂತ ಪ್ರಮುಖವಾದ ಭಾಗ, ಲಕ್ಷ್ಮೀ ಪೂಜೆ. ಇದನ್ನ ಹೇಗೆ ಮಾಡಬೇಕು ಅಂತ ಹಂತ ಹಂತವಾಗಿ ತುಂಬಾನೇ ಸರಳವಾಗಿ ತಿಳ್ಕೊಳ್ಳೋಣ. ಪೂಜೆಯ ಮೊದಲ ಮೂರು ಹಂತಗಳು ಸಿದ್ಧತೆಗೆ ಸಂಬಂಧಿಸಿತು. ಮೊದಲಿಗೆ ಶುದ್ಧೀಕರಣ, ಅಂದ್ರೆ ಮನೆಯನ್ನ ಸ್ವಚ್ಛಗೊಳಿಸಿ, ಸ್ನಾನ ಮಾಡಿ, ಮುಖ್ಯ ದ್ವಾರದಲ್ಲಿ ರಂಗೋಲಿ, ತೋರಣ ಕಟ್ಟಿ ದೇವತೆಗಳನ್ನ ಸ್ವಾಗತಿಸೋಕೆ ಸಿದ್ಧವಾಗಬೇಕು. ನಂತರ ಒಂದು ಮಣೆ ಅಥವಾ ಪೀಠದ ಮೇಲೆ ಲಕ್ಷ್ಮೀ ಗಣೇಶರ ವಿಗ್ರಹಗಳನ್ನ ಸ್ಥಾಪನೆ ಮಾಡಬೇಕು. ದೇವತೆಗಳನ್ನ ಸ್ಥಾಪನೆ ಮಾಡಿದ ಮೇಲೆ ಅವರಿಗೆ ತಿಲಕ ಇಟ್ಟು ಹೂವು, ಹಣ್ಣು, ಸಿಹಿ ತಿಂಡಿಗಳನ್ನ ನೈವೇದ್ಯವಾಗಿ ಅರ್ಪಿಸಬೇಕು. ಆಮೇಲೆ ದೇವರ ಮುಂದೆ ತುಪ್ಪದ ದೀಪ ಹಚ್ಚಿ ಮನೆಯ ಸುತ್ತಲೂ ಕನಿಷ್ಠ ಇಪ್ಪತ್ತೊಂದು ದೀಪಗಳನ್ನಾದ್ರೂ ಬೆಳಗಬೇಕು. ಕೊನೆಯದಾಗಿ ಮಂತ್ರಗಳನ್ನ ಹೇಳ್ತಾ ಮೊದಲು ಗಣೇಶನಿಗೆ, ನಂತರ ಲಕ್ಷ್ಮೀದೇವಿಗೆ ಆರತಿ ಮಾಡಿ ಪೂಜೆಯನ್ನ ಮುಗಿಸ್ಬೇಕು. ಯಾವುದೇ ಪೂಜೆಯ ಆತ್ಮ ಇರೋದೇ ಮಂತ್ರಗಳಲ್ಲಿ. ಇವು ಬರೀ ಶಬ್ದಗಳಲ್ಲ, ಇವು ನಮ್ಮ ಪ್ರಾರ್ಥನೆಯನ್ನ ನೇರವಾಗಿ ದೇವರಿಗೆ ತಲುಪಿಸೋ ಒಂದು ಶಕ್ತಿ ಅಂತಾನೆ ಹೇಳ್ಬಹುದು. ಎಲ್ಲ ಮಂತ್ರಗಳನ್ನ ಹೇಳಿ ಪೂಜೆ ಮುಗಿದ್ಮೇಲೆ ಕೊನೆಯಲ್ಲಿ ತುಂಬಾನೇ ವಿನಮ್ರತೆಯಿಂದ ಪೂಜೆ ಮಾಡ್ಬೇಕಾದ್ರೆ ನಮ್ಗೆ ಗೊತ್ತಿದ್ದೋ ಗೊತ್ತಿಲ್ದೆಯೋ ಏನಾದ್ರೂ ತಪ್ಪುಗಳಾಗಿದ್ರೆ ಕ್ಷಮಿಸು ಅಂತ ಬೇಡ್ಕೋಬೇಕು. ಜೊತೆಗೆ ನಮ್ಮ ಇಡೀ ಕುಟುಂಬಕ್ಕೆ ಸುಖ, ಶಾಂತಿ ಮತ್ತು ಸಮೃದ್ಧಿಯನ್ನ ಕೊಡು ಅಂತ ಪ್ರಾರ್ಥಿಸ್ಬೇಕು. ಈ ದೀಪಾವಳಿಯ ದೀಪಗಳು ಬರೀ ಮನೆಯನ್ನಷ್ಟೇ ಅಲ್ಲ, ನಮ್ಮ ಮನಸ್ಸನ್ನೂ ಬೆಳಗಲಿ. ಪ್ರತಿಯೊಂದು ಹಬ್ಬದ ಆಚರಣೆಯೂ ನಮ್ಮ ಜೀವನದಲ್ಲಿ ಒಂದು ಹೊಸ ಭರವಸೆ, ಒಂದು ಹೊಸ ಆರಂಭಕ್ಕೆ ಅವಕಾಶ ಮಾಡಿಕೊಡುತ್ತೆ. ಹಾಗಾದ್ರೆ ಈ ದೀಪಾವಳಿ ನಮ್ಮೆಲ್ಲರ ಜೀವನದಲ್ಲಿ ಯಾವ ಹೊಸ ಆರಂಭವನ್ನು ತರಲಿದೆ ಅಂತ ಸ್ವಲ್ಪ ಯೋಚಿಸೋಣ ಅಲ್ವಾ? ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.